Hi guys, welcome back to my YouTube blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನ್ನ ಡೈಲಿ ವ್ಯೂವರ್ಸಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು ನನಗೆ ಹುಷಾರಿಲ್ಲ ಅಂತನ. ಫಸ್ಟು ನನಗೆ ಕೋಲ್ಡ್ ಸ್ಟಾರ್ಟ್ ಆಗಿದ್ದು, ಆಮೇಲೆ ಸ್ವಲ್ಪ ಕೋಲ್ಡು ನೆಗಡಿ ಆಗಿ ಅದಾದಮೇಲೆ ಸ್ವಲ್ಪ ಕೆಮ್ಮೂ ಸ್ಟಾರ್ಟ್ ಆಯಿತು. ಕೆಮ್ಮು ಜಾಸ್ತಿ ಕೆಮ್ಮು ಸ್ಟಾರ್ಟ್ ಆಗಿ ಆಗಿ ಅದೇನಾಯಿತು ಅಂದರೆ ಗಂಟ್ಲೆಲ್ಲ ಇನ್ಫೆಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಸ್ವಲ್ಪ ನೀರು ಕುಡಿಯೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಆಗ್ತಿತ್ತು ಗಂಟ್ಲು. ಆದ್ದರಿಂದ ಚೆಕಪ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋದರೆ ಗಂಟ್ಲೆಲ್ಲ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟರು. ಸ್ವಲ್ಪ ವೈರಲ್ ಫೀವರ್ ಆಗಿದೆ ಅಂತ ಹೇಳು. ನನಗೆ ಡಾಕ್ಟ್ರ್ ಹೇಳಿದ್ದು ಅಂತ ಏನಂತ ಅಂದರೆ, ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ವೈರಲ್ ಫೀವರ್ ಜಾಸ್ತಿ ಆಗ್ತಾಯಿದೆ. ಸಿಮ್ಟಮ್ಸು ಏನಿಲ್ಲ, ಕೆಮ್ಮು ನೆಗಡಿ ಇದೇನೇ, ಬಟ್ ತುಂಬ ಬೇಗ ಅಟ್ಯಾಕ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸ್ವಲ್ಪ ನೀವು ಮಕ್ಕಳಿರೋ ಮನೆಯಲ್ಲಿ ಮತ್ತು ವಯಸ್ಸಾದವರು ಇರೋರು ಸ್ವಲ್ಪ ಮನೆಯಲ್ಲಿ ಕೇರ್ಫುಲ್ ಆಗಿರಿ. ಯಾರಿಗಾದ್ರೂ ಈ ಥರ ಕೋಲ್ಡ್ ಆಯಿತು ಅಂತ ಅಂದ್ರೂ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ. ಯಾಕಂತ ಅಂದರೆ ಸ್ವಲ್ಪ ನಾನು ಕೇರ್ಲೆಸ್ ಮಾಡಿದೆ ಆ ಟೈಮಲ್ಲಿ. ಯಾಕೆ ಬಿಡು ಏನಾಗೋದಿಲ್ಲ, ನೆಗಡಿ ಅಷ್ಟೇ ಅಲ್ವಾ, ಏನಾಗುತ್ತೆ ಅಂತ ಹೇಳ್ಬಿಟ್ಟು ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತಂದು ತಿನ್ನೋದು ಮತ್ತು ಹಂಗೆ ಸುಮ್ಮನೆ ಆಗೋದು, ಇದೇ ಥರನೇ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ನೆಗಡಿ ಜಾಸ್ತಿ ಆಯ್ತಾ ಆಯ್ತಾ ಕೆಮ್ಮೂ ಸ್ಟಾರ್ಟ್ ಆಯಿತು, ಸ್ವಲ್ಪ ಸುಸ್ತು ಜಾಸ್ತಿ ಆಗ್ತಾಯಿತ್ತು. ಅದಾದಮೇಲೆ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದು. ಅದು ಹೋಗಾದ್ಮೇಲೆ ನನಗೆ ಲೋ BP ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಆಮೇಲೆ ಲೋ BP ಅಂದರೆ ನನಗೆ ಲೈಫಲ್ಲಿ ಫಸ್ಟ್ ಟೈಮು ಲೋ BP ಅಂತಿದ್ದಂಗೆ ನನಗೆ ಯಾಕೋ ತುಂಬ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಊಟ ಎಲ್ಲ ತಿಂದರೆ ಬ್ಯಾಲೆನ್ಸ್ ಆಗುತ್ತೆ ಕರೆಕ್ಟಾಗಿ, ಸುಸ್ತೆಲ್ಲ ಕಡಿಮೆ ಆದರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು ನನಗೆ. ನಾನು ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಟ್ಯಾಬ್ಲೆಟೆಲ್ಲ ಏನು ಇಂಜೆಕ್ಷನ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡು ಬಂದಿದ್ವಿ. ಅದಾದಮೇಲೆ ನನಗೆ ಯಾಕೋ ಊಟ ಸರಿಯಾಗಿ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ, ಗಂಟೆಲ್ಲ ಇನ್ಫೆಕ್ಷನ್ ಆಗಿತ್ತಲ್ಲ, ಅದರಿಂದ ಊಟನೂ ಸರಿಯಾಗಿ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಅದರಿಂದ ಸ್ವಲ್ಪ ಊಟನೂ ಕಡಿಮೆ ಮಾಡಿಬಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಅದೇನು ಫಸ್ಟ್ನೇ ದಿನ ಹೋದಾಗ ಅವ್ರಿಗೂ ಕರೆಕ್ಟಾಗಿ ಕೇಳಿಸ್ಕೊಂಡಿರೋ ಕೇಳಿಸ್ಕೊಂಡೇ ಇರಲಿಲ್ವೋ ಗೊತ್ತಿಲ್ಲ, ನನಗೆ ತಲೆ ಸುತ್ತು ಸ್ವಲ್ಪ ಸ್ಟಾರ್ಟ್ ಆಗ್ತಾ ಹೋಯಿತು. ನಾನು ನಮ್ಮ ಮನೆಯವ್ರಿಗೆ ಹಂಗಂತ ಅಂದೆ, ನನಗೆ ಯಾಕೋ ತುಂಬ ತಲೆ ಸುತ್ತಾ ಇದೆ ಅಂತನ. ನಮ್ಮ ಮನೆಯವ್ರೇ ಏನಿಲ್ಲ ಬಿಡು, ಈಗ ನೀನು ಟ್ಯಾಬ್ಲೆಟ್ ಎಲ್ಲ ತೊಗೋತಿದ್ಯಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ಸುಸ್ತಾಗಿರ್ತೀಯ, ಟ್ಯಾಬ್ಲೆಟ್ ತೊಗೊಂಡ್ರೆ ಹಂಗೇ ಸುಸ್ತಾಗ್ತಾ ಇರುತ್ತೆ, ಆದ್ದರಿಂದ ನಿನ್ಗೆ ಆ ಥರ ಅನ್ನಿಸ್ತಾ ಇರ್ಬೋದು ಅಷ್ಟೇ, ಏನಾಗಲ್ಲ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಅವರು ಡ್ಯೂಟಿಗೆ ಹೋದಾದಮೇಲೆ ಇನ್ನು ಮಧ್ಯಾಹ್ನಕ್ಕೆ ನನಗೆ ಜಾಸ್ತಿನೇ ಸ್ಟಾರ್ಟ್ ಆಯಿತು ತಲೆ ಸುತ್ತೋದು, ಸುಸ್ತಾಗೋದು, ಏನೂ ಕೆಲಸ ಮಾಡೋದಕ್ಕಾಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ, ಇಲ್ಲ ನನಗೆ ಜಾಸ್ತಿನೇ ತಲೆ ಸುತ್ತಿದೆ, ಬಾ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅವ್ರ ಪಾಪ ಮಾಡೋ ಕೆಲಸ ಬಿಟ್ಬಿಟ್ಟು ಬಂದಿದ್ದರು ಚೆಕಪ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅವರು ಮತ್ತೆ ಡಾಕ್ಟ್ರು ಅದನ್ನೇ ಹೇಳಿದ್ರು, ಇಲ್ಲ BP ಸ್ವಲ್ಪ ಲೋನೇ ಇದೆ, ಸ್ವಲ್ಪ ನೀವು ಇಂಜೆಕ್ಷನ್ ಹಾಕ್ಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಬಾಟಲ್ ಹಾಕ್ಸ್ಕೊಂಬಿಡಿ ಅಂತ ಹೇಳಿದ್ರು. ನಾವು ಬಾಟಲೇನು ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ. ನನಗೆ ಯಾಕೋ ಸ್ವಲ್ಪ BP ಇದು ಇದೆಲ್ಲ ಅಂತ ಅಂದರೆ ಸ್ವಲ್ಪ ಭಯ ಬಿದ್ದುಬಿಡ್ತೀನಿ. ಮುಂಚೆ ನನಗೆ ಥೈರಾಯ್ಡ್ ಇದ್ದಾಗೂ ನಾನು ತುಂಬ ಭಯ ಬಿದ್ದಿದ್ದೆ. ಅದಾದಮೇಲೆ ಅದಕ್ಕೇನು ನಾನು ಟ್ರೀಟ್ಮೆಂಟ್ ಮಾಡ್ಕೋಬೇಕೋ ಮಾಡಿಕೊಂಡು ಹುಷಾರು ಮಾಡ್ಕೊಂಡಿದ್ದೆ. BP ಅಂದ ತಕ್ಷಣ ಸ್ವಲ್ಪ ಆ ಟೈಮಲ್ಲೂ ನನಗೆ ಸ್ವಲ್ಪ ಗಾಬರಿ ಬಿದ್ದೆ, ಏನು ಅಯ್ಯೋ ಈ ಏಜ್ಗೆ BP ಅಂತ ಅಂದರೆ ಅಂತನ. ಮತ್ತು ಡಾಕ್ಟ್ರಿಗೆ ಇಲ್ಲ ಸರ್, ನಾವು ಬಾಟಲನ್ನು ಹಾಕ್ಸ್ಕೊಳೋದಿಲ್ಲ, ನನಗೆ ಇಂಜೆಕ್ಷನ್ ಹಾಕ್ಬಿಡಿ ಸಾಕು, ಟ್ಯಾಬ್ಲೆಟ್ ಕೊಡಿ ಅಂತ ಹೇಳಿದ್ದೆ. ಅದರಲ್ಲೇ ನಾನು ಊಟ ಎಲ್ಲ ತಿಂದ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಕೈಯಲ್ಲಿ ನರಕ್ಕೆ ಇಂಜೆಕ್ಷನ್ ಹಾಕಬೇಕು ಅಂತ ಹೇಳ್ಬಿಟ್ಟು ಸಿರಂಜ್ ತರಿಸಿ ಇಂಜೆಕ್ಷನ್ ಹಾಕ್ತಾಯಿದ್ರು. ನನಗೆ ಮುಂಚೆ ಎಲ್ಲ ಮಾಮೂಲಿ ಈ ಜ್ವರ ಕೆಮ್ಮು ಬಂದಾಗ ಇಂಜೆಕ್ಷನ್ ತಗೊಳಕ್ಕೆ ನನಗೇನು ಅನ್ನಿಸ್ತಿರ್ಲಿಲ್ಲ, ಅದು ಆರಾಮಾಗಿ ತೊಗೊಂಬಿಡ್ತಿದ್ದೆ. ಬಟ್ ಯಾಕೋ ಈ ಸಲ ನನಗೆ ನರಕ್ಕೆ ಇಂಜೆಕ್ಷನ್ ಹಾಕ್ದಾಗಂತೂ ಸಿಕ್ಕಾಪಟ್ಟೆ ಪೇಯ್ನ್ ಸ್ಟಾರ್ಟ್ ಆಗ್ಬಿಡ್ತು. ಕೈಯಲ್ಲಿ ಫುಲ್ಲು ನರ ಎಲ್ಲ ನೋವು ಜಾಸ್ತಿ ಆಗೋಯ್ತು. ನಾನು ಆಡ್ತಾಯಿದ್ದಿದ್ದು ಅವತಾರಕ್ಕೆ ನಮ್ಮ ಮನೆಯವ್ರು ಇಂಜೆಕ್ಷನ್ ಹಾಕೋತಾ ಒಂದು ನಿಂತಿದ್ದರು, ನಾನು ಕಣ್ಬಿಡೋ ಅಷ್ಟೊತ್ತಿಗೆ ಆಚೆ ಹೋಗ್ಬಿಟ್ಟಿದ್ರು. ಪಾಪ ಅವರು ಭಯ ಬಿದ್ದರು ಏನೋ ನನಗೆ ಗೊತ್ತಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಕೈಯು ಪೇಯ್ನ್ ಬಂದ್ಬಿಡ್ತು. ಇನ್ಯಾವತ್ತೂ ಲೈಫಲ್ಲಿ ಇಂಜೆಕ್ಷನ್ ತೊಗೊಳ್ಳೇಬಾರ್ದು ಅಂತನ. ಅದಾದಮೇಲೆ ಇನ್ನು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಸ್ವಲ್ಪ ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡೋಣ ಅಂತ. ಯಾಕಂದರೆ ಒಂದು 2-3 ಡೇಸು ಫುಲ್ಲು ಹೋಟ್ಲಲ್ಲಿ ತಂದು ತಿಂದಿರೋದೇನೆ, ಫುಲ್ಲು ಸುಸ್ತು ಅಂದರೆ ಸುಸ್ತಾಗ್ತಾಯಿತ್ತು. ಅದರಿಂದ ಅಡುಗೆ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ ನನಗೆ. ಮನೆಯೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಅದರಿಂದ ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದು ತುಂಬ ಸಿಂಪಲಾಗಿ ಅಡುಗೆ ಮಾಡಿಕೊಂಡೆ. ಆದರೆ ಅಡುಗೆ ಮಾತ್ರ ತುಂಬ ಚೆನ್ನಾಗಾಗಿತ್ತು. ನಾನು ಮುದ್ದೆ ಏನೂ ಮಾಡ್ಕೊಂಡಿಲ್ಲ, ಸ್ವಲ್ಪ ರೈಸೇ ಮಾಡಿಕೊಂಡೆ. ಯಾಕಂತ ಅಂದರೆ ಆ ಟೈಮಲ್ಲಿ ಆಗಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು, ಒಂದು 7:30 8 ಗಂಟೆ ಆಗಿತ್ತು ಅನಿಸುತ್ತೆ. ಬಂದು ಬೇಗ ಬೇಗ ಅಡುಗೆ ಮಾಡಿಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸೈಡು ಸಾಂಬಾರಿಗೆ ಎಲ್ಲ ಒಗ್ಗರಣೆ ಹಾಕಿಟ್ಟು, ಇನ್ನೊಂದು ಸೈಡು ಸ್ವಲ್ಪ ಸೊಪ್ಪು ಬೆಳಗ್ಗೆನೇ ಮಸ್ಸೊಪ್ಪು ಮಾಡಿದೆ. ಮಸ್ಸೊಪ್ಪಿನ ಕತೆ ಹೆಂಗಾಗಿತ್ತು ಅಂತಂದರೆ ತುಂಬ ಕೆಟ್ಟದಾಗಿ ಆಗ್ಬಿಟ್ಟಿತ್ತು ಸಾಂಬಾರು, ತಿನ್ನೋದಕ್ಕೆ ಆಗಲಿಲ್ಲ, ಒನ್ ಟೈಮ್ಗೂ ತಿನ್ನೋದಕ್ಕಾಗಲಿಲ್ಲ, ಅಷ್ಟು ಕೆಟ್ಟದಾಗಿತ್ತು. ಅದರಲ್ಲಿ ಸ್ವಲ್ಪ ಸೊಪ್ಪು ಎತ್ತು ಮಾಡಿಕೊಂಡಿದ್ದೆ, ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊಪ್ಪೆಲ್ಲ ತಿನ್ನೋಣ ಅಂತ ಹೇಳಿ ಸೊಪ್ಪು ಜಾಸ್ತಿ ಇತ್ತು ಅಂತ ಎತ್ತು ಮಾಡಿಕೊಂಡಿದ್ದೆ. ಅದನ್ನೇ ಇನ್ನು ನೈಟ್ಗೆ ಒಗ್ಗರಣೆ ಹಾಕ್ಕೊಂಡೆ ಸಾಂಬಾರೆಲ್ಲ ಮಾಡ್ಕೊಂಡಾದಮೇಲೆ. ಇದನ್ನೆಲ್ಲ ನಾನು ಏನು ಕೇಳ್ತಾ ಇದ್ದೀನಿ ಅಂತ ಅಂದರೆ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೂ ಹುಷಾರಿಲ್ದಿರೋ ಟೈಮಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲು. ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತಂದು ತಿಂದರೆ ಸರಿ ಹೋಗುತ್ತೆ. ನನಗೆ ಮೆಡಿಕಲ್ನವ್ರು ಪರಿಚಯ ಇದ್ದಾರೆ, ತುಂಬ ಚೆನ್ನಾಗಿರೋ ಟ್ಯಾಬ್ಲೆಟ್ ಕೊಡ್ತಾರೆ, ತೊಗೊಂಬಂದು ತಿನ್ನೋಣ ಸರಿ ಹೋಗುತ್ತೆ, ಇಲ್ಲ ಮನೆ ಮದ್ದು ಮಾಡ್ಕೊಂಬಿಡೋಣ ಸರಿ ಹೋಗುತ್ತೆ ಅಂತಲೇ ಯಾವತ್ತೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮನೆ ಮದ್ದು ಮಾಡಿದ್ರು ಅಷ್ಟೇ, ಟ್ಯಾಬ್ಲೆಟ್ ತೊಗೊಂಡ್ರು ಅಷ್ಟೇ, ಫಸ್ಟೋಗಿ ನೀವು ಡಾಕ್ಟ್ರು ಏನು ಹೇಳ್ತಾರೋ ಅದನ್ನು ತೊಗೊಂಡು ಮುಂದುವರಿಸಿ. ನನಗೆ ಡಾಕ್ಟ್ರು ಇನ್ಫೆಕ್ಷನ್ ಆಗಿದೆ ಗಂಟ್ಲಲ್ಲಿ ಅಂತ ಹೇಳಿದ್ದಕ್ಕೆ ಅವರು ಸ್ವಲ್ಪ ಬಿಸಿನೀರಲ್ಲಿ ಉಪ್ಪು ಹಾಕೊಂಬಿಟ್ಟು ಗಂಟ್ಲಿಗೆ ಸ್ವಲ್ಪ ಇದು ಮಾಡಿಕೊಂಡು, ಅಂದರೆ ಅದೇನಂತಾರೆ, ಸ್ವಲ್ಪ ಗಂಟ್ಲತ್ರ ಎಲ್ಲ ಸ್ವಲ್ಪ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗೋ ಥರ ಬಾಯಲ್ಲಿ ನೀರು ಮುಕ್ಳಿಸ್ಬಿಟ್ಟು ಉಗ್ಗಿರಿ ಅಂತ ಹೇಳಿದರು. ಆ ಥರ ಈ ಥರ ಮನೆಮದ್ದುಗಳ್ನ ಏನಾದರೂ ಒಂದಲ್ಲ ಒಂದು ಹೇಳೇ ಹೇಳ್ತಾರೆ ಡಾಕ್ಟ್ರುಗಳು, ಅದನ್ನು ಫಾಲೋ ಮಾಡಿ. ಬಟ್ ನಾವಾಗೆ ನಾವು ಮನೆ ಮದ್ದುಗಳನ್ನ ಫಾಲೋ ಮಾಡೋದು ಮತ್ತು ಯಾವುದೋ ಒಂದು ಟ್ಯಾಬ್ಲೆಟ್ ತೊಗೊಂಬಂದು ತಿನ್ನೋದು ಈ ಥರ ಮಾಡಿದ್ರೆ ನಾನೇನು ಸಿಚುವೇಶನ್ನು ಫೇಸ್ ಮಾಡೋದ್ನೋ ಅದೇ ಥರ ನಿಮಗೂ ಆಗುತ್ತೆ. ದಯವಿಟ್ಟು ಯಾರು ನೆಗ್ಲೆಕ್ಟ್ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ತುಂಬ ಏಜ್ ಅಂದರೆ ಏಜ್ ಆಗಿರೋ ಅಂಥ ಮನೆಯವರಲ್ಲಿ, ಅಂದರೆ ಅಜ್ಜಿ ತಾತಿರಿರ್ತಾರೆ ಮತ್ತು ತುಂಬ ಚಿಕ್ಕ ಮಕ್ಳುಗಳಿರ್ತಾರೆ, ಆ ಥರ ಮನೆಗಳಲ್ಲೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿರಿ, ಕೇರ್ಲೆಸ್ ಮಾಡೋದಕ್ಕೆ ಹೋಗ್ಬೇಡಿ ಅಷ್ಟೇ. ಇನ್ನು ಬರೀ ಸ್ಟೋರಿನೇ ಹೇಳಿದಾಯಿತು, ಅಡುಗೆ ಬಗ್ಗೆ ಏನು ಹೇಳಿಲ್ಲ ಅಂತ ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕಂತಂದರೆ ನಾನು ಅಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನೋ ಅಷ್ಟೇ. ಅಡುಗೆ ಅಂತೂ ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಟೈಮು ಯಾವಾಗಾದರೂ ನಾನು ಈ ರೆಸಿಪಿನ ಮತ್ತೆ ಶೇರ್ ಮಾಡ್ಕೊತೀನಿ. ಇನ್ನೇನು ಸೊಪ್ಪೆಲ್ಲ ಆಲ್ಮೋಸ್ಟು ಒಗ್ಗರಣೆ ಹಾಕೋದು ನಿಮಗೆ ಗೊತ್ತೇ ಇರುತ್ತೆ. ಲಾಸ್ಟ್ ಟೈಮೆಲ್ಲ ನುಗ್ಗೆ ಸೊಪ್ಪು ಎಗ್ ಬುರ್ಜಿ ಮಾಡ್ಕೊಳ್ಳೋದೆಲ್ಲ ಹೇಳ್ಕೊಟ್ಟಿದ್ನಲ್ಲ, ಅದೇ ರೀತಿಯೇ ನಾನು ಅರವೆ ಸೊಪ್ಪಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೇಮ್ ಪ್ರೊಸೆಸಿಂಗ್ ಏನಿರುತ್ತೋ ಅದೇ ಥರನೇ ಎಗ್ ಬುರ್ಜಿ ನೀವು ಮಾಮೂಲಿ ಥರ ಮಾಡಿಕೊಂಡು ಅದಕ್ಕೆ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ನೀವು ಸ್ವಲ್ಪ ಈ ಅರವೆ ಸೊಪ್ಪು ಮಾಡ್ಕೋಬೇಕಾದ್ರೆ ಮೊಟ್ಟೆ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಸೊಪ್ಪು ಹಾಕ್ಕೊಳ್ಳಿ. ಇನ್ನು ಇದ್ರದ್ದು ನುಗ್ಗೆ ಸೊಪ್ಪು ಮಾಡ್ಕೊಬೇಕಾದ್ರೆ ಸ್ವಲ್ಪ ಮೊಟ್ಟೆ ಒಡೆದು ಹಾಕಿದ್ಮೇಲೆ ಸೊಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಯಾಕಂತಂದರೆ ನುಗ್ಗೆ ಸೊಪ್ಪು ಸ್ವಲ್ಪ ಗಟ್ಟಿ ಬರುತ್ತೆ ಅದು ಎಲೆ, ಅದರಿಂದ ಅದನ್ನು ಸೊ ಇದ್ರ ಜೊತೆನೇ ಮೊಟ್ಟೆ ಜೊತೆನೇ ಫ್ರೈ ಮಾಡ್ಕೊಬೇಕು. ಆವಾಗ ಮೊಟ್ಟೆ ಎಲ್ಲ ಸೊಪ್ಪಿಗೆ ಹಿಡಿಯುತ್ತೆ. ಬಟ್ ಇದು ಏನಿಲ್ಲ, ಇದು ಹೇಳ್ಕೊಳ್ಳೋದಕ್ಕೂ ಅಷ್ಟೊಂದೇನು ಟೇಸ್ಟ್ ಬಂದಿರಲಿಲ್ಲ, ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇತ್ತು ಅಷ್ಟೇ. ಯಾಕಂತಂದರೆ ನಾನು ಸೊಪ್ಪು ವೇಸ್ಟ್ ಮಾಡೋದು ಬೇಡ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೆ. ಇನ್ನು ಇದನ್ನು ಬಿಟ್ಟರೆ ಇನ್ನು ನೆಕ್ಸ್ಟ್ ಟೈಮು ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಂಡು ಅಡುಗೆ ಮಾಡಿ ತೋರಿಸ್ತೀನಿ. ಇವತ್ತು ಸ್ವಲ್ಪ ನನ್ನ ಸಿಚುವೇಶನ್ ಹೆಂಗಿತ್ತು 1 ವೀಕ್ 10 ಡೇಸಿಂದನ ಅಂತ ಹೇಳ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟೋ ಸುಸ್ತಾಗಿದೆ ಅಂತ ಅಂದರೆ ಸ್ವಲ್ಪ ನಿಜವಾಗ್ಲೂ ಯಾರೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬಾರ್ದು ಇಂಥ ಟೈಮಲ್ಲಿ. ಅದರಲ್ಲೂ ಬೆಂಗಳೂರಲ್ಲಿರೋರು ಸ್ವಲ್ಪ ಕೇರ್ಫುಲ್ಲಾಗಿರಿ, ಜನ ಜಾಸ್ತಿ, ಟ್ರಾಫಿಕ್ ಜಾಸ್ತಿ, ಒಬ್ಬರಿಂದ ಒಬ್ರಿಗೆ ಬೇಗ ಅಟ್ಯಾಕ್ ಆಗುತ್ತೆ ಯಾವುದೇ ಕಾಯಿಲೆ ಇದ್ರೂ. ಈ ಥರ ವೈರಲ್ ಫೀವರು ಅಂತಲೂ ಸಿಕ್ಕಾಪಟ್ಟೆ ಬೇಗ ಅಟ್ಯಾಕ್ ಆಗುತ್ತೆ. ಅದರಿಂದ ಸ್ವಲ್ಪ ಕೇರ್ಫುಲ್ಲಾಗಿರಿ. ಹೊರ್ಗಡೆ ಕೆಲ್ಸಕ್ಕೆ ಹೋಗಿ ಬರೋರು ಅಷ್ಟೇ, ಅಥವಾ ಮನೇಲಿ ಯಾರಿಗಾದ್ರೂ ಹುಷಾರಿಲ್ದಂಗೆ ಆದ್ರೂ ಅಷ್ಟೇ, ಸ್ವಲ್ಪ ಕೇರ್ಫುಲ್ಲಾಗಿರಿ, ಕೇರ್ಲೆಸ್ ಮಾಡೋದಕ್ಕಂತೂ ಹೋಗ್ಬೇಡಿ. ಹೇಳಬೇಕು ಅಂತಂದರೆ ನನಗಿನ್ನೂ ಅಷ್ಟಾಗಿ ಪೂರ್ತಿಯಾಗಿ ಹುಷಾರಾಗಂತೂ ಆಗಿಲ್ಲ. ಇನ್ನೂ ಅದೇ ಥರನೇ ಸ್ವಲ್ಪ ಗಂಟ್ಲೆಲ್ಲ ಇನ್ಫೆಕ್ಷನ್ ಇನ್ನೂ ಕಡಿಮೆ ಆಗಬೇಕು, ಮತ್ತು ಕೋಲ್ಡ್ ಕಡಿಮೆ ಆಗಬೇಕು, ಸುಸ್ತು ಕಡಿಮೆ ಆಗಬೇಕು. ನನಗೆ ಮಾತಾಡ್ತಾ ಇದ್ರೇ ಸ್ವಲ್ಪ ಇನ್ನೂ ಒಂದೇ ಸಮಕ್ಕೆ ಮಾತಾಡೋದಕ್ಕೇ ಆಗ್ತಾಯಿಲ್ಲ. ತುಂಬ ಒಂಥರ ಉಸಿರು ಕಟ್ದಂಗೆ ಆಗುತ್ತೆ, ಮತ್ತು ವಾಯ್ಸ್ ಪೂರ್ತಿ ಡಲ್ ಆಗ್ತಾ ಹೋಗ್ಬಿಡುತ್ತೆ. ಅಷ್ಟು ಸ್ವಲ್ಪ ಇನ್ನೂ ರಿಕವರಿ ಆಗಿಲ್ಲ, ಆಗಬೇಕು.
ಬೇಗ ಹುಷಾರಾಗ್ತೀನಿ. ಹುಷಾರಾಗಿ ಇನ್ನು ಡೈಲಿ ವ್ಲಾಗ್ಸ್ಗಳನ್ನ ಮಿಸ್ ಮಾಡದೆ ಹಾಕ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಸಬ್ಸ್ಕ್ರೈಬರ್ಸೇ ಬರ್ತಾಯಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಸಬ್ಸ್ಕ್ರೈಬರ್ಸ್ ತುಂಬ ಕಡಿಮೆ ಇದ್ದೀರಾ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡೋರೇ ಜಾಸ್ತಿ ಜನ ಇದ್ದೀರಾ, ಸಬ್ಸ್ಕ್ರೈಬರ್ಸು ಕಡಿಮೆ ಇದ್ದೀರಾ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ. ಇಲ್ಲಿವರೆಗೂ ವಿಡಿಯೋ ನೋಡಿರೋರ್ಗೆ ಎಲ್ರಿಗೂ ತುಂಬ thanks. ಎಲ್ಲರೂ ಹುಷಾರಾಗಿರಿ, ಕೇರ್ಫುಲ್ಲಾಗಿರಿ, ಎಲ್ಲರೂ ಚೆನ್ನಾಗಿರಿ, ಆರೋಗ್ಯವಾಗಿರಿ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.